My dear friends, today we are meditating on First John two seventeen.
ಪ್ರಿಯ ಸ್ನೇಹಿತರೆ, ಈ ದಿನದಲ್ಲಿ ನಾವು ಒಂದು ಯೋಹಾನ ಎರಡು ಹದಿನೇಳನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
The world is passing away along with its desires, but whoever does the will of God abides forever.
ಲೋಕವು ಅದರ ಆಶೆಯೂ ಗತಿಸಿ ಹೋಗುತ್ತವೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಎಂದೆಂದಿಗೂ ಇರುವನು.
Yes, my dear friends, God wants us to submit to His will.
ಹೌದು ಪ್ರಿಯ ಸ್ನೇಹಿತರೆ, ನಾವು ದೇವರ ಚಿತ್ತಕ್ಕೆ ವಿಧೇಯರಾಗಬೇಕೆಂದು ದೇವರು ಬಯಸುತ್ತಾನೆ.
No matter how hard it is,
ಅದು ಎಷ್ಟೇ ಕಠಿಣವಾಗಿರಬಹುದು,
no matter how difficult it may be,
ಅದು ಎಷ್ಟು ಕಷ್ಟಕರವೂ ಆಗಿರಬಹುದು,
He wants us to do His will
ನಾವು ಆತನ ಚಿತ್ತ ಮಾಡಬೇಕೆಂದು ಬಯಸುತ್ತಾನೆ.
so that our name will last forever.
ಇದರಿಂದ ನಮ್ಮ ಹೆಸರು ಸದಾ ಇರುವಂತೆ.
Many times we build a life for ourselves,
ಅನೇಕ ಸಮಯಗಳಲ್ಲಿ ನಮಗಾಗಿ ನಮ್ಮ ಜೀವಿತವನ್ನು ನಾವು ಕಟ್ಟಿಕೊಳ್ಳುತ್ತೇವೆ,
collect so much of wealth,
ಹೆಚ್ಚು ಆಸ್ತಿಯನ್ನು ಸಂಪಾದಿಸುತ್ತೇವೆ,
save so much, work so hard to build up our name, build up our reputation, build up our career.
ನಮ್ಮ ವೃತ್ತಿಯಲ್ಲಿ ಹೆಸರಿನಲ್ಲಿ ಖ್ಯಾತಿ ಪಡೆಯುವಂತೆ ಪ್ರಯಾಸ ಪಡುತ್ತೇವೆ.
But then we forget to listen to God's voice as to what He wants us to do in life.
ಆದರೆ ದೇವರ ಚಿತ್ತಕ್ಕೆ ವಿಧೇಯರಾಗುವುದನ್ನು, ದೇವರ ಸ್ವರವನ್ನು ಕೇಳುವುದನ್ನು ಮರೆತು ಬಿಡುತ್ತೇವೆ.
Forget to obey God's commands.
ದೇವರ ಆಜ್ಞೆಗಳಿಗೆ ವಿಧೇಯರಾಗುವುದನ್ನು ಮರೆತು ಬಿಡುತ್ತೇವೆ.
At the end of our life,
ನಂತರ ಜೀವಿತದ ಕೊನೆಯಲ್ಲಿ
when we go to heaven and face God,
ಪರಲೋಕದಲ್ಲಿ ದೇವರನ್ನು ಎದುರುಗೊಳ್ಳುವಾಗ,
we don't want Him to say, Who are you? I don't know you.
ನೀನು ಯಾರು, ನಿನ್ನನ್ನು ಅರಿಯೆ ಎಂಬುದಾಗಿ ದೇವರು ಹೇಳುವುದನ್ನು ಬಯಸುವುದಿಲ್ಲ.
Even though we have a great reputation in this world,
ಈ ಲೋಕದಲ್ಲಿ ನಮಗೆ ಖ್ಯಾತಿ ಇರಬಹುದು,
what does it profit if we don't know who God is?
ದೇವರು ಯಾರು ಎಂಬುದಾಗಿ ನಮಗೆ ತಿಳಿಯದೇ ಇರುವುದಾದರೆ ಆ ಖ್ಯಾತಿ ಯಾವುದಕ್ಕೆ?
And God doesn't know us.
ದೇವರು ನಮ್ಮನ್ನು ಅರಿಯದೇ ಇರುವುದಾದರೆ.
That's what the Bible says
ಅದಕ್ಕಾಗಿಯೇ ಸತ್ಯವೇದ ಹೇಳುತ್ತದೆ
in Mark eight thirty-six.
Mark ಎಂಟು ಮೂವತ್ತಾರರಲ್ಲಿ,
For what will it profit a man if he gains the whole world and loses his own soul?
ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣ ನಷ್ಟಪಟ್ಟರೆ ಅವನಿಗೇನು ಪ್ರಯೋಜನ?
In Mark ten eighteen,
mark ಹತ್ತು ಹದಿನೆಂಟರಲ್ಲಿ
a man comes and asks Jesus,
ಒಬ್ಬ ಮನುಷ್ಯನು ಯೇಸುವನ್ನು ಬಂದು ಕೇಳುತ್ತಾನೆ,
What must I do to attain eternal life?
ನಾನು ನಿತ್ಯ ಜೀವವನ್ನು ಪಡೆಯಬೇಕಾದರೆ ಏನು ಮಾಡಬೇಕು ಎಂದು.
That's what we see in Mark ten seventeen.
ಅದನ್ನೇ ಮಾರ್ಕ ಹತ್ತು ಹದಿನೇಳರಲ್ಲಿ ನೋಡುತ್ತೇವೆ.
What must I do to inherit eternal life?
ನಾನು ನಿತ್ಯ ಜೀವಕ್ಕೆ ಬಾಧ್ಯಸ್ಥನಾಗಬೇಕಾದರೆ ಏನು ಮಾಡಬೇಕು?
Jesus said, You know the commandments.
ಯೇಸು ಹೇಳಿದನು, ನೀನು ದೇವರ ಆಜ್ಞೆಗಳನ್ನು ಬಲ್ಲೆ.
You shall not murder, you shall not commit adultery, you shall not steal, you shall not give false testimony, you shall not defraud, honor your father and mother.
ನರಹತ್ಯೆ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಕದಿಯಬಾರದು, ಸುಳ್ಳು ಸಾಕ್ಷಿ ಹೇಳಬಾರದು, ಮೋಸ ಮಾಡಬಾರದು, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎಂಬ ದೇವರ ಆಜ್ಞೆಗಳು ನಿನಗೆ ಗೊತ್ತಿವೆ ಅಷ್ಟೇ ಎಂಬುದಾಗಿ ಯೇಸು ಅವನಿಗೆ ಹೇಳಿದನು.
And then the man said, I've kept all of these commands since I was a little boy.
ಆಗ ಆ ವ್ಯಕ್ತಿ ಹೇಳಿದನು, ಚಿಕ್ಕಂದಿನಿಂದಲೂ ನಾನು ಇದಕ್ಕೆಲ್ಲ ಸರಿಯಾಗಿ ನಡೆದುಕೊಂಡಿದ್ದೇನೆ ಎಂದು.
Then Jesus looked at him and said,
ಆಗ ಯೇಸು ಅವನನ್ನು ನೋಡಿ ಹೇಳಿದರು, ನಿನಗೆ ಒಂದು ಕಡಿಮೆಯಾಗಿದೆ,
One thing you lack. Go and sell everything you have.
ನಿನ್ನ ಬದುಕನ್ನೆಲ್ಲ ಮಾರಿಬಿಡು, ಬಡವರಿಗೆ ಕೊಡು,
Give it to the poor, and you will have treasures in heaven.
ಪರಲೋಕದಲ್ಲಿ ನಿನಗೆ ಸಂಪತ್ತಿರುವುದು, ಮತ್ತು ಬಂದು ನನ್ನನ್ನು ಹಿಂಬಾಲಿಸು ಅಂದನು.
Then come and follow me. The man's face fell.
ಅವನು ಮೋರೆ ಬಾಡಿದವನಾದನು.
He went away sad because he had great wealth.
ಅವನಲ್ಲಿ ಬಹಳ ಆಸ್ತಿ ಇದ್ದದರಿಂದ ಬೇಸರವಾಯಿತು.
He wanted to keep his wealth, not give it away to anybody.
ಅವನಿಗೆ ಆಸ್ತಿ ಬೇಕಿತ್ತು, ಯಾರಿಗೆ ಕೊಡಲಿಕ್ಕೂ ಮನಸ್ಸಿರಲಿಲ್ಲ.
He wanted to maintain his status and his privileges.
ತನ್ನ ಸ್ಥಿತಿಯನ್ನು ಸವಲತ್ತುಗಳನ್ನು ಕಾಪಾಡಿಕೊಳ್ಳಬೇಕೆಂದು ಬಯಸಿದನು.
Sometimes when God wants us to give away whatever we have, whatever we hold so close to us,
ಕೆಲವೊಮ್ಮೆ ದೇವರು ನಮಗೆ ಬಹಳ ಪ್ರಿಯವಾದದ್ದನ್ನು ನಾವು ಕೊಟ್ಟು ಬಿಡಬೇಕೆಂದು ಬಯಸುತ್ತಾನೆ.
maybe it's wealth, maybe it's our loved ones, maybe it's the career or the things that we took so much time to build.
ಆಸ್ತಿಯಾಗಿರಬಹುದು, ನಮ್ಮ ಪ್ರಿಯರಾಗಿರಬಹುದು, ನಾವು ಬಹಳ ಶ್ರಮಪಟ್ಟು ಸಂಪಾದಿಸಿಕೊಂಡ ಪದವಿ ಅಥವಾ ವೃತ್ತಿಯಾಗಿರಬಹುದು.
But when we hear a command from God, give it all away and do what I ask you to do.
ಆದರೆ ದೇವರು ಆಜ್ಞಾಪಿಸುವಾಗ ನೀನು ಅದನ್ನೆಲ್ಲ ಬಿಟ್ಟು ಬಿಡು ಎಂಬುದಾಗಿ,
Follow my command, follow my will, follow my plan.
ನನ್ನ ಆಜ್ಞೆಯನ್ನು, ನನ್ನ ಚಿತ್ತವನ್ನು, ನನ್ನ ಯೋಜನೆಯನ್ನು ಪಾಲಿಸು.
It may be completely different.
ಅದು ಸಂಪೂರ್ಣವಾಗಿ ವಿಭಿನ್ನವಾಗಿಯೇ ಇರಬಹುದು.
It may be so hard for us to listen to His voice.
ಆತನ ಸ್ವರಕ್ಕೆ ವಿಧೇಯರಾಗುವುದು ಕಷ್ಟಕರವಾಗಬಹುದು.
But when we hold on and do what He asks,
ಆದರೆ ದೃಢವಾಗಿ ನಿಂತು ಆತನು ಹೇಳಿದ್ದನ್ನು ಮಾಡುವಾಗ, ಚಿತ್ತವನ್ನು ಹಿಂಬಾಲಿಸುವಾಗ
follow His will, we will definitely inherit eternal life.
ನಾವು ನಿಜವಾಗಿಯೂ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುವೆವು.
Today, God may be asking you to do something.
ಇಂದು ದೇವರು ನಿನ್ನಲ್ಲಿ ಏನಾದರೂ ಮಾಡಲು ಹೇಳುತ್ತಿರಬಹುದು.
He might have put a small urge in your heart.
ಒಂದು ಸಣ್ಣ ಒತ್ತಾಯವನ್ನು ನಿನ್ನ ಹೃದಯದಲ್ಲಿಟ್ಟಿರಬಹುದು.
Listen to His voice and do what He asks you to do.
ಆತನ ಸ್ವರವನ್ನು ಲಾಲಿಸು, ಆತನು ಹೇಳಿದ್ದನ್ನು ಮಾಡು, ಯೋಜನೆಯನ್ನು ಹಿಂಬಾಲಿಸು, ಆತನ ಚಿತ್ತವನ್ನು ಮಾಡು.
Follow His plan. Do His will. Then when you go to heaven,
ನೀನು ಪರಲೋಕಕ್ಕೆ ಹೋದಾಗ
He will say, Well done, my good and faithful servant.
ನನ್ನ ಒಳ್ಳೆಯ ನಂಬಿಗಸ್ತನಾದ ಆಳು ನೀನು ಅನ್ನುವನು,
And you will receive eternal life.
ಮತ್ತು ನೀವು ನಿತ್ಯ ಜೀವ ಪಡೆಯುವಿರಿ.
Isn't that what we all want?
ಇದೇ ನಮಗೆ ಬೇಕಲ್ಲವೇ?
Isn't that what we are living for?
ಇದಕ್ಕಾಗಿಯೇ ನಾವು ಈ ಲೋಕದಲ್ಲಿ ಪ್ರಯಾಸ ಪಡುತ್ತಿದ್ದೇವೆ ಅಲ್ಲವೇ?
Today, let us submit to His will.
ಆತನ ಚಿತ್ತಕ್ಕೆ ಇಂದು ವಿಧೇಯರಾಗುವ.
All the things of the world, God will take care.
ಲೋಕದ ಎಲ್ಲಾ ವಿಚಾರಗಳನ್ನು ದೇವರೇ ನೋಡಿಕೊಳ್ಳುವನು.
He knows our desires.
ನಮ್ಮ ಆಶೆಯನ್ನು ಆತ ಬಲ್ಲನು.
He will perfect everything according to His will.
ತನ್ನ ಚಿತ್ತಕ್ಕೆ ಸರಿಯಾಗಿ ಎಲ್ಲವನ್ನೂ ಸರಿಪಡಿಸುವನು.
And He will guide us and care for us.
ನಮ್ಮನ್ನು ಮಾರ್ಗದರ್ಶಿಸಿ ನಮಗೋಸ್ಕರ ಚಿಂತಿಸುವನು.
Shall we submit to His will today.
ಇಂದು ನಾವು ಆತನ ಚಿತ್ತಕ್ಕೆ ಎಲ್ಲವನ್ನೂ ಒಪ್ಪಿಸಿಕೊಡುವ.
Today, Lord, thank you that you are leading us so closely,
ನಮ್ಮ ಹತ್ತಿರವಿದ್ದು ನಮ್ಮನ್ನು ನಡೆಸುವುದಕ್ಕಾಗಿ ಸ್ತೋತ್ರ ದೇವರೇ.
for speaking to us and telling us your will and your plan for our life.
ನಿನ್ನ ಯೋಜನೆಯನ್ನು ನಮಗೆ ತಿಳಿಯಪಡಿಸುವುದಕ್ಕಾಗಿ ಸ್ತೋತ್ರ.
Help us to submit wholeheartedly, Lord.
ಸಂಪೂರ್ಣ ಹೃದಯದಿಂದ ನಿನಗೆ ಒಪ್ಪಿಸಿಕೊಡುವಂತೆ ಮಾಡು.
Obey your commands, Lord.
ನಿನ್ನ ಆಜ್ಞೆಗಳನ್ನು ಪಾಲಿಸುವಂತೆ.
We don't want anything of this world,
ಈ ಲೋಕದಲ್ಲಿರುವಂಥದ್ದು ಬೇಡ, ನಮಗೆ ನೀನು ಬೇಕು.
but we want you. If we have you, we have everything.
ನೀನು ಇರುವುದಾದರೆ ನಮಗೆ ಎಲ್ಲವೂ ಇದೆ.
Help us to follow you, your commands and your will for our life, Lord.
ನಮ್ಮ ಜೀವಿತಕ್ಕೆ ನಿನ್ನ ಆಜ್ಞೆ, ನಿನ್ನ ಯೋಜನೆಯನ್ನು ನಮಗೆ ತಿಳಿಯಪಡಿಸು.
No matter how difficult the road may be,
ಇದರ ಮಾರ್ಗವು ಎಷ್ಟೇ ಕಷ್ಟಕರವಾಗಿರಬಹುದು,
no matter how tempting the world may be,
ಈ ಲೋಕವು ಎಷ್ಟೇ ಆಕರ್ಷಕವಾಗಿರಬಹುದು,
help us and give us the strength to follow you.
ನಾವು ನಿನ್ನನ್ನು ಹಿಂಬಾಲಿಸುವುದಕ್ಕೆ ನಮಗೆ ಸಹಾಯ ಮಾಡು ದೇವರೇ.
Then we will have eternal life, Lord.
ಆಗ ನಾವು ನಿತ್ಯ ಜೀವವನ್ನು ಪಡೆಯುವೆವು.
Always having Jesus by our side.
ಏಸು ಸದಾ ನಮ್ಮ ಕಡೆ ಇರುವನು.
Thank you for giving us the strength and the wisdom today.
ನಮಗೆ ಬಲವನ್ನು ಜ್ಞಾನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ.
Help us to continue to follow you.
ನಿನ್ನನ್ನು ಹಿಂಬಾಲಿಸುವುದಕ್ಕೆ ಸಹಾಯ ಮಾಡು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.